ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್. ಸೊ ನಾನು ನಿಮಗೆ ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ಏನು ಅಂದ್ರೆ, ನಿಮ್ಮ ಮೊಬೈಲಲ್ಲಿ ಒಂದೀಗ ಮೆಸೇಜ್ ಬಂದಿದೆ. ಏನು ಅಂದ್ರೆ, ಒಂದು ಐವತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಲ್ಲಿ ಇದೀಗ ಕ್ರೆಡಿಟ್ ಆಗಿವೆ. ನೀವದನ್ನು ನೋಡಿದ್ರಿ, ಭಾಳ ಖುಷಿ ಆಯಿತು, it's okay. ತಕ್ಷಣಕ್ಕೆ ನಿಮ್ಮ ಮನೆಗೆ ಯಾರೋ ಒಬ್ರು ಬಂದು ನಿಮ್ಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಕೈಯಲ್ಲಿ ಕೊಟ್ಬಿಟ್ರು. ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಮೊಬೈಲಲ್ಲಿ ಬಂದಿರುವಂಥ ಐವತ್ತು ಸಾವಿರ ರೂಪಾಯಿಯ ಮೆಸೇಜ್ ನಿಮಗೆ ಖುಷಿ ಕೊಡುತ್ತಾ, ಅಥವಾ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಯಾರೋ ಫ್ರೆಂಡ್ ಬಂದು ಕೊಟ್ಟಿರ್ತಾರೆ ಅದು ಖುಷಿ ಕೊಡುತ್ತೆ? ಒಂದ್ಸಲ ಥಿಂಕ್ ಮಾಡ್ರಿ. ಎಸ್, ಹಂಡ್ರೆಡ್ ಪರ್ಸೆಂಟ್ ನನ್ಗೆ ಗೊತ್ತಿದೆ. ಏನು ಅಂದ್ರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಏನು ನಾವು ಕೈದಾಗ ತೊಗೊಂಡಿರ್ತೀವಿ ಅದು ನಮಗೆ ಖುಷಿ ಕೊಡುತ್ತೆ. ಸೊ ಈಗ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನು ಅಂದ್ರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆ ನೋಡ್ರಿ, ಇನ್ನೂ ಆನ್ಲೈನ್ಗೆ ಹೋಗಲಿಲ್ಲ ಅದು. ಹಾಗಾಗಿ ಈ ಬರುವಂಥ ಮೆಸೇಜ್ಗಳಿವೆ ನೋಡ್ರಿ, ಅವು ನಮಗೆ ಖುಷಿ ಕೊಡೋದಿಲ್ಲ. ಆದರೆ ನಮಗೆ ರಿಯಲ್ ಆಗಿ ಏನು ಕೈಯೊಳಗೆ ನೋಡಿರ್ತೀವಿ ನೋಡ್ರಿ ಹಣ, ಅದು ನಮಗೆ ಖುಷಿ ಕೊಡುತ್ತೆ. ಅದೇ ರೀತಿ ಈ ಎಲ್ಲ ಟ್ರೈನಿಂಗ್ಗಳನ್ನು ನಾವು ಆನ್ಲೈನಲ್ಲಿ ಮಾಡ್ತಾ ಇದ್ದೀವಿ. ಆನ್ಲೈನಲ್ಲಿ ಏನು ಅಂದ್ರೆ ಬರೀ ಜ್ಞಾನ ನಮ್ದು ಹೆಚ್ಚು ಮಾಡ್ಕೊಳ್ತಾ ಇದ್ದೀವಿ ಹೊರತಾಗಿ ನಮ್ಮ ಅನುಭವ ಹೆಚ್ಚಾಗ್ತಾ ಇಲ್ಲ. ಹಾಗಾಗಿ ನಿಮಗೆ ಯಾವ ರೀತಿ ಇಪ್ಪತ್ತೈದು ಸಾವಿರ ಕೈದೊಳಗೆ ತಗೊಂಡ್ರು ಖುಷಿ ಆಗುತ್ತೆ ನೋಡ್ರಿ, ಅದೇ ರೀತಿ ಯಾರು ಆಫ್ಲೈನ್ನೊಳಗೆ ಟ್ರೈನಿಂಗನ್ನು ಮಾಡಿರ್ತೀರಿ ಅವ್ರಿಗೆ ರಿಯಲ್ ಹ್ಯಾಪಿನೆಸ್ ಫೀಲ್ ಆಗುತ್ತೆ. ಮತ್ತು ನಿಮ್ಮ ಅನುಭವ ಇದೆ ನೋಡ್ರಿ, ಅದು ಜೀವನವಿಡೀ ನಿಮಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾನು ನನ್ನ ಲೈಫ್ನಲ್ಲಿ ಪರಿವರ್ತನೆ ಆಗಿದ್ದು ಆಫ್ಲೈನ್ನ ಟ್ರೈನಿಂಗ್ಗಳ ಮೂಲಕ, ಆನ್ಲೈನ್ನಿಂದ ನನಗೆ ಅದು ಸಾಧ್ಯ ಆಗಲಿಲ್ಲ. ಹಾಗಾಗಿ ನೀವು ನೂರು ಕೋರ್ಸ್ಗಳನ್ನು ಆನ್ಲೈನ್ದಲ್ಲಿ ಮಾಡ್ತಾ ಇದ್ದೀರಿ ಅಂದ್ರೆ ಕೇವಲ ಒಂದೆರಡು ಕೋರ್ಸ್ ಆದರೂ ನೀವು ಆಫ್ಲೈನಲ್ಲಿ ಮಾಡಿ ನೋಡ್ರಿ, ನಿಮಗೆ ರಿಸಲ್ಟ್ ಎಷ್ಟು ಅದ್ಭುತ ಬರುತ್ತೆ ಅಂತೇಳಿ ನಾನು ಹೇಳ್ತೀನಿ. ಹಾಗಾಗಿ ಇಡೀ ನಮ್ಮ ಮೈಂಡ್ ಇದೆ ನೋಡ್ರಿ, ಮೈಂಡು, ಫ್ರೀಕ್ವೆನ್ಸಿ, ಎನರ್ಜಿ ಪ್ರತಿಯೊಂದು ಸಮೇತ ಆಫ್ಲೈನಲ್ಲಿ ಏನಾಗುತ್ತೆ ಅಂದ್ರೆ ಜೋಡಿಸಿಕೊಂಡಿರುತ್ತೆ. ಹಾಗಾಗಿ ಶರೀರ, ಮನಸ್ಸು ಮತ್ತು ಆತ್ಮ ಈ ಮೂರು ಒಂದರ ಜೊತೆಗೆ ಒಂದು ಕನೆಕ್ಟ್ ಆಗೋದಕ್ಕೆ ನಮಗೆ ಆಫ್ಲೈನ್ ಸೆಷನ್ ಇದೆ ನೋಡ್ರಿ, ಅದು ಅದ್ಭುತವಾಗಿರುವಂಥ ಒಂದು ಪರಿಣಾಮಗಳನ್ನು ಕೊಡುತ್ತೆ. ಅದ್ರ ಜೊತೆಗೆ ಆಫ್ಲೈನಲ್ಲಿ ಆಗುವಂಥ ಇನ್ನೂ ಒಂದು ಏನು ಅಂದ್ರೆ, ನಮಗೆ ನಮ್ಮಂತಹ ಮನಸ್ಥಿತಿ ಇರುವಂಥವ್ರು, ಅಂದ್ರೆ ಪಾಸಿಟಿವ್ ಥಿಂಕರ್ಸು, ಸಕ್ಸಸ್ಫುಲ್ ಜನ, ಅಥವಾ ಸಕ್ಸಸ್ನ ದಾರಿಯಲ್ಲಿ ನಡಿಬೇಕಾಗಿರುವಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ನಮ್ಮ ಫ್ರೀಕ್ವೆನ್ಸಿ ಜೊತೆಗೆ ಮ್ಯಾಚ್ ಆಗೋರು ನಮಗೆ ಈ ಒಂದು ಅವಧಿಯಲ್ಲಿ ಸಿಕ್ಕಿರ್ತಾರೆ. ಹಾಗಾಗಿ ಇಡೀ ಜೀವನ ನಾವು ನಮ್ಮದೇ ಫ್ರೀಕ್ವೆನ್ಸಿಯ ಜನರೊಂದಿಗೆ ಇರೋದಕ್ಕೆ, ಅವರ ಕಾಂಟ್ಯಾಕ್ಟ್ನಲ್ಲಿರೋದಕ್ಕೆ ನಮಗೆ ಸಪೋರ್ಟ್ ಆಗುತ್ತೆ. ಅದಾದ ಮೇಲೆ ಪ್ರತಿಯೊಂದು ಅವಧಿಗಳು ಸಮೇತ ರೋಮಾಂಚನವಾಗಿರುತ್ತೆ. ಅವುಗಳನ್ನು ಶಬ್ದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಭಾಳ ಸಲ ಸಕ್ಕರೆ ಹೇಗಿದೆ ಅಂತೇಳಿ ನೀವು ವರ್ಣನೆ ಮಾಡಿದ್ರೆ ಒಂದು ಪುಸ್ತಕ ಬರೆದ್ರೂ ಸಮೇತ ಎದುರಿನ ವ್ಯಕ್ತಿಗೆ ಅರ್ಥ ಆಗೋದಿಲ್ಲ. ನಾವು ಯಾವಾಗ ಕೈಯಲ್ಲಿ ತಗೊಂಡು ತಿಂತೀವಿ ನೋಡ್ರಿ, ಆವಾಗ ನಮ್ಗೆ ಗೊತ್ತಾಗುತ್ತೆ ಸಕ್ಕರೆಯ ರುಚಿ ಹೇಗಿರುತ್ತೆ ಅಂತ. ಅದೇ ರೀತಿ ಪ್ರತಿಯೊಂದು ಆಫ್ಲೈನ್ ಟ್ರೈನಿಂಗ್ ಇದೆ ನೋಡ್ರಿ, ಅದನ್ನು ಶಬ್ದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾಲ್ಕು ವರ್ಷದಿಂದ ಈ ಜರ್ನಿಯಲ್ಲಿ ನಾನು ನನ್ನ ಟೀಮ್ನವ್ರಿಗೆ ಏನಾದರೂ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದು ಆಫ್ಲೈನಲ್ಲಿ ಆಗಿದೆ ಅಂತೇಳಿ ಹೇಳ್ತಾ, ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಪರಿವರ್ತನೆಗಳನ್ನು ತರಬೇಕು ಅಂದ್ರೆ ನೀವು ಈ ಸದ್ಯಕ್ಕೆ ಏನು ಮಾಡ್ತಾ ಇದ್ದೀರಿ ಅದನ್ನು ಮಾಡಿದರೆ ಆಗೋದಿಲ್ಲ, ನೀವು ಹೊಸದನ್ನು ಮಾಡೋದಕ್ಕೆ ಪ್ರಾರಂಭಿಸಬೇಕು. ನಿಮ್ಮ ಹತ್ರನೂ ಸಮೇತ ಒಬ್ಬ ಕೋಚ್ ಇದ್ದಾಗ ಮಾತ್ರ ನೀವು ಪರಿವರ್ತನೆ ಆಗ್ತೀರಿ. ಏಕಂದ್ರೆ ನಾವು ಭಾಳಷ್ಟು ಸಲ ಡಿಸೈಡ್ ಮಾಡಿರ್ತೀವಿ, ನಾನು ವಾಕಿಂಗ್ ಮಾಡ್ತೀನಂತ, ಒಂದು ದಿನನೋ ಎರಡು ದಿನನೋ ಮಾಡ್ತೀನಿ, ಮೂರನೇ ದಿನಕ್ಕೆ ಮತ್ತೆ ಎಲ್ಲಿರ್ಬೇಕು ಅಲ್ಲೇ ಇದ್ದಿರ್ತೀವಿ. ಬರೆದಿರುವಂತಹ ಗುರಿಗಳು, ಗೋಲ್ ಸೆಟ್ ಮಾಡಿರುವಂಥ ಡೈರಿ ಒಂದು ವಾರದಲ್ಲಿ ಎಲ್ಲಿಟ್ಟಿವಿ ನಮಗೆ ಗೊತ್ತಾಗೋದಿಲ್ಲ. ಅರ್ಥ ಏನು ಅಂದ್ರೆ ನಮ್ಮ ಒಳಗೆ ಸ್ವಯಂ ಪ್ರೇರಣೆ ಅಂತಿದೆ ನೋಡ್ರಿ, ಅದು ಬಹಳಷ್ಟು ಕಡಿಮೆ ಇದೆ. ಆದರೆ ನಮಗೆ ಒಬ್ಬ ಕೋಚ್ ಅಂತ ಇದ್ದಾಗ, ಗೈಡ್ ಇದ್ದಾಗ, ಟ್ರೈನರ್ ಇದ್ದಾಗ ಅವರು ಎಲ್ಲವನ್ನ ಮಾಡಿಸುತ್ತಾರೆ. ಸಕ್ಸಸ್ನ ಜವಾಬ್ದಾರಿ ಅವ್ರು ತೆಗೆದುಕೊಂಡಾಗ ನಿಮ್ಮ ಜೀವನ ಇದೆ ನೋಡ್ರಿ, ಅದು ಬಹಳ ಸ್ಪೀಡಾಗಿ ನಡೆಯೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಎರಡು ಆಪ್ಷನ್ ಇವೆ. ನಾನು ಬೀದರ್ನಿಂದ ಮಾತಾಡ್ತಾ ಇದ್ದೀನಿ, ನನಗೆ ಬೆಂಗಳೂರು ಬರ್ಬೇಕಂದ್ರೆ ನಾನು ನಡ್ಕೋತ ಬರೋದು ಒಂದು ಆಪ್ಷನ್ ಇದೆ, ಫ್ಲೈಟಿಗೆ ಬರೋ ಆಪ್ಷನು ಸಮೇತ ಇದೆ. ಹಾಗಾಗಿ ನೀವು ನಡೆದು ಬರ್ತೀರಿ ಅಂದ್ರೆ ಇಲ್ಲಿ ತನಕನೂ ನಡೀತಾನೆ ಇದ್ರಿ ಮತ್ತು ನಡೆದ್ರೆ ಸಾಧ್ಯ ಇಲ್ಲ ಗುರಿ ಮುಟ್ಟೋದು. ಹಾಗಾಗಿ ಇದೀಗ ಟ್ರೈನಿಂಗ್ ಅನ್ನುವಂಥ ಒಂದು ಫ್ಲೈಟ್ನ ಮೂಲಕ ನೀವೆಲ್ಲರೂ ಬರ್ರಿ ಅಂತೇಳಿ ಹೇಳ್ತಾ ಪ್ರತಿಯೊಬ್ಬರಿಗೂ ಸಮೇತ ಈ ಆಫ್ಲೈನ್ ಟ್ರೈನಿಂಗ್ಗೆ ನಾನು ಸ್ವಾಗತವನ್ನು ಮಾಡ್ತೀನಿ. ಮತ್ತು ನಮ್ಮ ಇಂಟ್ರಡಕ್ಷನ್ ಸೆಷನನ್ನು ನೀವು ಅಟೆಂಡ್ ಮಾಡಿದರೆ ಅದರ ಮಹತ್ವವನ್ನು ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ, ಸ್ವಾಗತ. Thank you.